ಆತ್ಮೀಯರೇ, ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಿರುವಂಥ ಎಂಟ್ರೆನ್ಸ್ ಎಕ್ಸಾಮಿಗೆ ಮೊರಾರ್ಜಿ, ಕಿತ್ತೂರು ಚನ್ನಮ್ಮ, ನವೋದಯ ವಿದ್ಯಾಲಯ, ಆದರ್ಶ ವಿದ್ಯಾಲಯ, ಸೈನಿಕ ಶಾಲೆಗಳಿಗೆ ಸಂಬಂಧಪಟ್ಟಿರುವಂಥ ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು, ಅಂದರೆ ಎಂಟ್ರೆನ್ಸ್ ಎಕ್ಸಾಮಿಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೋತ್ತರಗಳನ್ನು, ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೋತ್ತರಗಳನ್ನು ಏನು ಕಾನ್ಸೆಪ್ಟ್ ಕೊಡ್ತಾರೆ ಎಕ್ಸಾಮಿಗೆ ಅನ್ನುವಂಥದ್ದನ್ನು ನಾನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೆ. ಈಗಿನ ಮೂರನೇ ವಿಡಿಯೋದಲ್ಲಿ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ, ಇಂಗ್ಲೀಷ್ನಲ್ಲಿ ಇದನ್ನು place value and face value ಅಂತ ಹೇಳ್ತಾರೆ. ಹಾಗಾದರೆ ಏನು place value and face value? ನಾವು ತುಂಬ ಸಂಖ್ಯೆಗಳನ್ನು ಬಳಸ್ತೀವಿ, 100, 1000, 10,009 ಈ ಥರ ಎಲ್ಲ ಸಂಖ್ಯೆಗಳನ್ನು ಬಳಸ್ತೀವಲ್ಲ, ಯಾವ್ಯಾವ ಸ್ಥಾನದಲ್ಲಿ ಯಾವ್ಯಾವ ಅಂಕೆ ಇದೆ ಅಂತ ಹೇಳೋದನ್ನು ನಾವು ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಅಂತ ಹೇಳ್ತೀವಿ. ಇದರಲ್ಲಿ ಸ್ಥಾನ ಬೆಲೆ ನಮಗೆಲ್ಲ ಗೊತ್ತೇ ಇದೆ, ನಾನು ನಿಮಗಾಗಲೇ ಹೇಳ್ತಾ ಇದ್ದೀನಿ. ಸ್ಥಾನ ಬೆಲೆ ಏನೇನಿದೆ, ಏನೇನು ಇರ್ತದೆ ಅಂತ ನಿಮಗೆ ಗೊತ್ತಿದೆ. ಬಿಡಿ, 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ, 100 ಕೋಟಿ, 1000 ಕೋಟಿ, ಹೀಗೆ ನಮ್ಮ ಭಾರತೀಯ ಸಿಸ್ಟಮ್ನಲ್ಲಿ ಈ ಥರ ನಾವು ಬರಿತಾ ಹೋಗ್ತೀವಿ. ಅದೇ ಥರ ಸ್ಥಾನ ಬೆಲೆ ಆಯಿತು. ಆ ಸ್ಥಾನದಲ್ಲಿ ಏನು ಸಂಖ್ಯೆ ಇದೆಯೋ ಅದನ್ನು ಮುಖ ಬೆಲೆ ಅಂತ ಕರಿತೀವಿ. That is face value. Place value and face value, ಈ ಎರಡು ಅಂಶಗಳನ್ನು ಮತ್ತು ಈ ಎರಡು ಕಾನ್ಸೆಪ್ಟ್ಗಳನ್ನು ನೀವು ಚಂದ ಕಲ್ತ್ಕೊಂಡ್ರೆ 100% ನೀವು ಯಾವುದೇ ಪ್ರಶ್ನೆ ಕೊಟ್ಟರು ಇದನ್ನು ನೀವು ಬರೀತೀರಿ ಅಂತ ಹೇಳ್ತೀನಿ. ಬನ್ನಿ ಮೊದಲ ಪ್ರಶ್ನೆಗೆ ಹೋಗೋಣ. ಮೊದಲ ಪ್ರಶ್ನೆಯಲ್ಲಿ ಏನೇನು ಕಾಣಿಸ್ತಾ ಇದೆ ಅಂತಂದರೆ 7 8 9 0 6 7 2 3. ಈ ಕಡೆಯಿಂದ ಹೋಗೋಣ. ಅಂದರೆ ಬಲಭಾಗದಿಂದ ಎಡಭಾಗಕ್ಕೆ ಹೋಗ್ಬೇಕು. ಯಾವತ್ತಾದರೂ ನಾವು ಅಂಕಿಗಳನ್ನು ಹೇಳಬೇಕಾದ್ರೆ, ಸ್ಥಾನ ಬೆಲೆಗಳನ್ನು ಹೇಳಬೇಕಾದ್ರೆ ಬಲಭಾಗದಿಂದ ಎಡಭಾಗಕ್ಕೆ ಹೋಗಬೇಕು. 3 ಅದು ಬಲಭಾಗದಿಂದ ಪ್ರಾರಂಭ ಆಗುತ್ತೆ, ಎಂಡಾಗೋದು 7 ಎಡಭಾಗಕ್ಕೆ ಎಂಡಾಗುತ್ತೆ. 3 ಬಿಡಿಯ ಸ್ಥಾನದಲ್ಲಿದೆ, 2 10ರ ಸ್ಥಾನದಲ್ಲಿದೆ, 7 100ರ ಸ್ಥಾನದಲ್ಲಿದೆ, 6 ಸಾವಿರರ ಸ್ಥಾನದಲ್ಲಿದೆ, 0 10,000ದ ಸ್ಥಾನದಲ್ಲಿದೆ, 9 ಲಕ್ಷದ ಸ್ಥಾನದಲ್ಲಿದೆ, 8 10 ಲಕ್ಷದ ಸ್ಥಾನದಲ್ಲಿದೆ, 7 1 ಕೋಟಿಯ ಸ್ಥಾನದಲ್ಲಿದೆ. ಹಾಗಾದರೆ ಅವ್ರ ಪ್ರಶ್ನೆ ಕೇಳಿದರೆ ಮಾರ್ಕ್ ಮಾಡಿರುವಂಥದ್ದು, ರೌಂಡ್ ಮಾಡಿರುವಂಥ ಸಂಖ್ಯೆಯ ಸ್ಥಾನ ಬೆಲೆ ಯಾವುದು? 9 ಅನ್ನುವಂಥದ್ದು ಮುಖ ಬೆಲೆ, ಅಂದರೆ ಫೇಸ್ ವ್ಯಾಲ್ಯೂ. ಹಾಗಾದರೆ ಆ 9 ಅನ್ನುವಂಥ ಫೇಸ್ ವ್ಯಾಲ್ಯೂವನ್ನು ಪ್ಲೇಸ್ ವ್ಯಾಲ್ಯೂ ಯಾವುದು, ಅಂದರೆ ಸ್ಥಾನ ಬೆಲೆ ಯಾವುದು ಅಂತ ಕೇಳಿದರೆ, ಹಾಗೆ ಉತ್ತರವನ್ನು ನಾನು ನಿಮಗೆ ಕೊಟ್ಟಿದ್ದೀನಿ ನೋಡಿ. 9ರ ಸ್ಥಾನ ಬೆಲೆ ಲಕ್ಷ, ಅಂದರೆ ಇದರ ಅರ್ಥ 9 ಲಕ್ಷ ಆಗುತ್ತೆ. 9 ಅನ್ನುವಂಥದ್ದು ಮುಖ ಬೆಲೆ, ಫೇಸ್ ವ್ಯಾಲ್ಯೂ. ಅದು ಯಾವ ಸ್ಥಾನದಲ್ಲಿದೆ? ಲಕ್ಷದ ಸ್ಥಾನದಲ್ಲಿದೆ. ಆದ್ದರಿಂದ ಅದು 9 ಲಕ್ಷ. ಎರಡನೇ ಪ್ರಶ್ನೆಗೆ ಬರೋಣ. 5 4 8 0 5 3 6. ಹಾಗಾದರೆ 5 ಅನ್ನುವಂಥದ್ದು ಏನಿದೆಯಲ್ಲ ಅದು ಫೇಸ್ ವ್ಯಾಲ್ಯೂ.
ಮುಖ ಬೆಲೆ. ಹಾಗಾದರೆ ಅದು ಯಾವ ಸ್ಥಾನದಲ್ಲಿದೆ ಅಂತಂದರೆ ಅದು ಪ್ಲೇಸ್ ವ್ಯಾಲ್ಯೂ, ಅದು ಬಿಡಿಯ ಸ್ಥಾನದಲ್ಲಿದೆ. 4 10ರ ಸ್ಥಾನದಲ್ಲಿದೆ, 8 100ರ ಸ್ಥಾನದಲ್ಲಿದೆ, 0 ಸಾವಿರರ ಸ್ಥಾನದಲ್ಲಿದೆ, 5 10,000ದ ಸ್ಥಾನದಲ್ಲಿದೆ, 3 ಲಕ್ಷದ ಸ್ಥಾನದಲ್ಲಿದೆ, 6 10 ಲಕ್ಷದ ಸ್ಥಾನದಲ್ಲಿದೆ. ಆದ್ದರಿಂದ ಈ ಸಂಖ್ಯೆಗಳನ್ನು ನೋಡ್ತಾ ಹೋಗಿ. 3 ಅನ್ನುವಂಥದ್ದು ಏನಿದೆಯಲ್ಲ, ಈ ಸಂಖ್ಯೆ ಇಲ್ಲೇನು ಮಾರ್ಕ್ ಮಾಡಿದಾರಲ್ಲ, ಈ ಸಂಖ್ಯೆಯ ಪ್ಲೇಸ್ ವ್ಯಾಲ್ಯೂ ಹೇಳಿ. 3 ಅನ್ನುವಂಥದ್ದು ಮುಖಬೆಲೆ, ಫೇಸ್ ವ್ಯಾಲ್ಯೂ, ಅದರ ಸ್ಥಾನ ಬೆಲೆ ಯಾವುದು, ಪ್ಲೇಸ್ ವ್ಯಾಲ್ಯೂ ಯಾವುದು ಅಂತಂದರೆ ಅದು ಲಕ್ಷ, ಅಂದರೆ 3 ಲಕ್ಷ ಅಂತ ಆಗುತ್ತೆ. ಮೂರನೇ ಪ್ರಶ್ನೆ 5 4 9 6. 6 ಫೇಸ್ ವ್ಯಾಲ್ಯೂ, ಅದರ ಸ್ಥಾನ ಬೆಲೆ ಅಂದರೆ ಪ್ಲೇಸ್ ವ್ಯಾಲ್ಯೂ ಯಾವುದು ಅಂದರೆ 6ರ ಸ್ಥಾನ ಬೆಲೆ ಯಾವುದು? 6 ಸಾವಿರ ಸ್ಥಾನದಲ್ಲಿದೆ, ಅಂದರೆ 6,000 ಆಯಿತು. ಓಕೆ, ನೆಕ್ಸ್ಟ್ ನಿಮಗೆ ಒಂದಷ್ಟು ಹೋಮ್ವರ್ಕ್ಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಅಂದರೆ ನೀವು ಮನೆಯಲ್ಲಿ ಅಥವಾ ಇಲ್ಲಿ ನೆಕ್ಸ್ಟು ಪ್ರಾಕ್ಟೀಸ್ ಮಾಡಿ ಅದಕ್ಕೆ ಉತ್ತರನ ನೀವು ಕಮೆಂಟ್ ಮಾಡಿ, ನನಗೆ ಗೊತ್ತಾಗುತ್ತೆ ನಿಮಗೆ ಅರ್ಥ ಆಗಿದೆ ಅಂತ. ಈ ಮೊದಲನೇ ಪ್ರಶ್ನೆ ಏನಿದೆಯಲ್ಲ, ಎ 0 3 0 0 0 6, ಈ ಸಂಖ್ಯೆಯಲ್ಲಿ 3 ಸಂಖ್ಯೆನ ಮಾರ್ಕ್ ಮಾಡಿದೆ. 3 ಅನ್ನುವಂಥದ್ದು ಫೇಸ್ ವ್ಯಾಲ್ಯೂ, ಇದರ ಪ್ಲೇಸ್ ವ್ಯಾಲ್ಯೂ ಯಾವುದು ಅಂತ ಹೇಳಬೇಕು ನೀವು, ಅಂದರೆ ಸ್ಥಾನ ಬೆಲೆನೇ ಹೇಳಬೇಕು. ಹಾಗಾದರೆ ಬಿ ಕ್ವಶನ್ ನೋಡೋಣ. 0 9 3 6 7. ಹಾಗಾದರೆ ಇದರ 3ರ ಸ್ಥಾನ ಬೆಲೆ ಯಾವುದು ಅಂತ ನೀವು ಕಮೆಂಟ್ ಮಾಡಿ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ. 0 7 3 6 9 8. ಹಾಗಾದರೆ 9 ಸಂಖ್ಯೆಯನ್ನು ಮಾರ್ಕ್ ಮಾಡಿದೆ, ಫೇಸ್ ವ್ಯಾಲ್ಯೂ 9 ಇರುವಂಥ ಸಂಖ್ಯೆಯನ್ನು ಮಾರ್ಕ್ ಮಾಡಿದೆ. ಹಾಗಾದರೆ ಅದರ ಸ್ಥಾನ ಬೆಲೆಯನ್ನು ನೀವು ಹೆಸರಿಸಿ, ಆ ಸ್ಥಾನ ಬೆಲೆ ಯಾವುದು ಅಂತ ನೀವು ಕಮೆಂಟ್ ಮಾಡಿ. ಕೆಳಗಿನ ಸಂಖ್ಯೆಗಳನ್ನು ವಿಸ್ತರಿಸಿ ಬರೀರಿ, ಅಂದರೆ ಎಕ್ಸ್ಪ್ಯಾಂಡೆಡ್ ಫಾರ್ಮ್ ಅಂತ ಕರಿತೀವಿ ನಾವು. ಎಕ್ಸ್ಪ್ಯಾಂಡೆಡ್ ಫಾರ್ಮಲ್ಲಿ ಹೆಂಗೆ ಬರೆಯೋದು ಸಂಖ್ಯೆಗಳನ್ನು ಅಂತಂದರೆ, ಒಂದು ಸಂಖ್ಯೆ ಇದೆ 6 3 5 9, ಅಂದರೆ 6,359 59. ಹಾಗಾದರೆ ಇದನ್ನು ಎಕ್ಸ್ಪ್ಯಾಂಡೆಡ್ ಫಾರ್ಮಲ್ಲಿ ಮಾಡಿದ್ರೆ 6ರ ಸ್ಥಾನ ಯಾವುದು? 1000, ಅಂದರೆ 6 ಇಂಟು 1000. 3ರ ಸ್ಥಾನ ಯಾವುದು? 100, ಅಂದರೆ 3 ಇಂಟು 100. ಐದರ ಸ್ಥಾನ ಯಾವುದು? 10, 5 ಇಂಟು 10. 9ರ ಸ್ಥಾನ ಯಾವುದು? 1 ಅಥವಾ ಬಿಡಿ, ಅದು 9 ಇಂಟು 1. ಹೀಗೆ ನಾವು ಬರಿತಾ ಹೋಗಬೇಕು. ಇನ್ನೊಂದು ಎಕ್ಸಾಂಪಲ್ ತೊಗೊಳ್ಳೋಣ. ಇದು ಸಂಖ್ಯೆ ನೋಡಿ, 3 ಬಿಡಿಯ ಸ್ಥಾನದಲ್ಲಿದೆ, 9 10ರ ಸ್ಥಾನದಲ್ಲಿದೆ, 6 100ರ ಸ್ಥಾನದಲ್ಲಿದೆ, 9 ಸಾವಿರ ಸ್ಥಾನದಲ್ಲಿದೆ, 8 10,000 ಸ್ಥಾನದಲ್ಲಿದೆ, 6 ಲಕ್ಷದ ಸ್ಥಾನದಲ್ಲಿದೆ. ಆದ್ದರಿಂದ ಇದನ್ನು ಹೆಂಗೆ ಓದ್ತೀವಿ ಅಂತಂದರೆ 6,89,693. 6ರ ಸ್ಥಾನ ಬೆಲೆ ಯಾವುದು? ಲಕ್ಷ, ಅಂದರೆ 6 ಇಂಟು 1 ಲಕ್ಷ ಅಂತ ಬರೀಬೇಕು. 8ರ ಸ್ಥಾನ ಬೆಲೆ ಯಾವುದು?
ಎಂಟರ ಸ್ಥಾನ ಬೆಲೆ 10,000, ಅಂದರೆ 8 ಇಂಟು 10,000 ಅಂತ ಬರಿಬೇಕು. ಒಂಬತ್ತರ ಸ್ಥಾನ ಬೆಲೆ ಯಾವುದು? 1000, 9 ಇಂಟು 1000 ಅಂತ ಬರಿಬೇಕು. ಆರರ ಸ್ಥಾನ ಬೆಲೆ ಯಾವುದು? 100, 6 ಇಂಟು 100 ಅಂತ ಬರಿಬೇಕು. ಒಂಬತ್ತರ ಸ್ಥಾನ ಬೆಲೆ ಯಾವುದು? 9 ಇಂಟು 10. ಮೂರರ ಸ್ಥಾನ ಬೆಲೆ 1, 3 ಇಂಟು 1. ವರ್ಕ್ ಫಾರ್ you ಅಂದರೆ ನೀವು ಏನು ವರ್ಕ್ ಮಾಡಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ನೀವೀಗ ಈ ಒಂದು ಸಂಖ್ಯೆಗಳನ್ನು, ಅಂದರೆ ಆರನೇ ಪ್ರಶ್ನೆ, 7, 8, 9, 10 ಮತ್ತು 11ನೇ ಪ್ರಶ್ನೆಗಳನ್ನು ಆ್ಯಸ್ ಎ ಹೋಮ್ವರ್ಕ್ ಆಗಿ ತಗೊಂಡು ನೀವು ಮನೇಲಿ ಪ್ರಾಕ್ಟೀಸ್ ಮಾಡಿ, ನೀವು ಇದಕ್ಕೆ ಉತ್ತರ ಏನು ಅಂತ ಕಮೆಂಟ್ ಮಾಡಿದ್ರೆ ನಿಮಗೂ ಒಂದು ಆಸಕ್ತಿ ಬರುತ್ತೆ. ಒನ್ ವೇನಲ್ಲಿ ಇರಬಾರ್ದು ಯಾವತ್ತು. ನೀವೂ ಚಂದ ವಿಡಿಯೋ ನೋಡಬೇಕು. ನೋಡಿಬಿಟ್ಟು ನೀವು ಮನೇಲಿ ಪ್ರಾಕ್ಟೀಸ್ ಮಾಡಿದ್ರೆ, ಒಂದು ಬುಕ್ಕ ತೆಗೆದು ನೀವು ಪ್ರಾಕ್ಟೀಸ್ ಮಾಡಿದ್ರೆ, ಅದು ನೀವು ಕಮೆಂಟ್ ಮಾಡಿದ್ರೆ ಏನನ್ಸುತ್ತೆ, ಓ ನನಗೂ ಗೊತ್ತಾಗಿ ನಾನು ಮಾಡಿರೋ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ನನಗೂ ಅನಿಸುತ್ತೆ. ಓ ನೀವು ವಿಡಿಯೋ ನೋಡಿದ್ದು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಿಮಗೂ ಕಾನ್ಫಿಡೆಂಟ್ ಬರುತ್ತೆ. ಆಮೇಲೆ ಕಮೆಂಟಲ್ಲಿ ಕೆಲವೊಂದಿಷ್ಟು ಡಿಸ್ಕಷನ್ಸ್ ಆಗುತ್ತಲ್ಲ, ಇರ್ತದಲ್ಲ, ಬೇರೆ ಬೇರೆ ವಿಡಿಯೋಗಳು ಇರ್ತದಲ್ಲ, ಅವಾಗ ನಿಮಗೆ ಅನಿಸುತ್ತೆ, ಓ ನಾನು ಹಾಕಿರೋ ಉತ್ತರ ಸರಿ ಇದೆಯಾ ಅಂತ ನಿಮಗೆ ಖುಷಿ ಆಗುತ್ತೆ. ಆದ್ದರಿಂದ ಈ ಪ್ರತಿಯೊಂದು ಪ್ರಶ್ನೆಗಳಿಗೆ ಕಮೆಂಟ್ ಮಾಡಿ, ಚಂದ ಓದ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೆ ಚೆನ್ನಾಗಿ ಓದ್ಕೊಳ್ಳಿ. Thank you.